ಆಗುತ್ತೆ. ಇದಕ್ಕೆ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ನರಸಪ್ಪ ದಂಡೋರವರು ಬಂದಿದ್ದಾರೆ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜೆ ಎಂ ದೇವರಾಜನವರು ಬಂದಿದ್ದಾರೆ. ರಾಜ್ಯ ವಕ್ತಾರಂತ ವೆಂಕಟೇಶ್ ಕತ್ತಿ ಅಣ್ಣವರು ಬಂದಿದ್ದಾರೆ.
ಹಾಗಾಗಿ ನಾವು ಇವತ್ತು ನಮ್ಮ ಸಮಾಜಕ್ಕೆ ಕರೆ ನೀಡುವುದರ ಜೊತೆಗೆ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರಾದಂಥ ಪದ್ಮಶ್ರೀ ಮಂದಕೃಷ್ಣ ಮಾದಿಗ ಅವರು ಆಗಸ್ಟ್ ಹದಿನೆಂಟರಂದು ಬೆಂಗಳೂರು ನಗರಕ್ಕೆ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಮಾದಿಗರ ಮಹಾಯುದ್ಧ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ನಮ್ಮದು ರಾಷ್ಟ್ರೀಯ ಒಂದು ಸಂಘಟನೆ ಎಂ ಆರ್ ಪಿ ಎಸ್ ಅಂತಂದ್ರೆ ಮಂದಕೃಷ್ಣ ಮಾದಿಗ ಅವರನ್ನ ಈ ದೇಶದ ಪ್ರಧಾನಮಂತ್ರಿಗಳೇ ಬಂದು ಅಪ್ಕೊಂಡಿರುವಂತಹ ಒಂದು ದೊಡ್ಡ ಸಂಘಟನೆ. ನರೇಂದ್ರ ಮೋದಿಯವರು ಕಳೆದ ನವೆಂಬರ್ ಹನ್ನೊಂದರಲ್ಲಿ ಹನ್ನೊಂದನೇ ತಾರೀಕು ಹೈದರಾಬಾದ್ನಲ್ಲಿ ದೊಡ್ಡ ಸಮಾವೇಶದಲ್ಲಿ ನಮಗೆ ಮಾತು ಕೊಟ್ಟಿದ್ರು, ಒಳ ಮೀಸಲಾತಿ ಜಾರಿಗಾಗಿ ನಾನು ಕೂಡ ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಿದ್ರು. ಅದರ ಅಂಗವಾಗಿ ನಡ್ಕೊಂಡಿದ್ದಾರೆ. ಭಾರತ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಹೇಳ್ತೇವೆ ಬಂಧುಗಳೇ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪು ಬರ್ಬೇಕಂತಂದ್ರೆ ಅದಕ್ಕೆ ಮುಖ್ಯ ನ್ಯಾಯಾಧೀಶರಾದ ಚಂದ್ರಚೂಡಿ ಅವರ ನಾಯಕತ್ವದಲ್ಲಿ ಏಳು ಜನ ಏನು ನ್ಯಾಯಾಧೀಶರ ಸಮ್ಮುಖದಲ್ಲಿ ನಮ್ಗೆ ತೀರ್ಪು ಬಂತು. ಅವತ್ತೇ ನಾವು ನಮಗೆ ಹಬ್ಬದ ವಾತಾವರಣ ಆಗಸ್ಟ್ ಒಂದರಂದು ಇಡೀ ದೇಶದಲ್ಲಿರುವಂತಹ ಮಾದಿಗರಿಗೆ ದೊಡ್ಡ ಹಬ್ಬವನ್ನು ಆಚರಿಸ್ ಆಚರಿಸಿಕೊಳ್ಳುವಂತರ ಮೂಲಕ ನಮಗೆ ಸಂತೋಷ ಕೂಡ ಆಯಿತು. ಆದರೆ ಕೆಲವು ಕಾರಣಾಂತರಗಳಿಂದ ಆಯಾ ರಾಜ್ಯ ಸರ್ಕಾರಗಳಿಗೆ ಮತ್ತೊಂದು ಸುಪ್ರೀಂ ಕೋರ್ಟ್ ಆಯಾ ರಾಜ್ಯ ಸರ್ಕಾರಗಳು ಮಾಡ್ಕೊಳ್ಬೇಕು ವರ್ಗೀಕರಣ ಅಂತೇಳಿ ಏನು ತೀರ್ಪು ಬಂತು, ಅಲ್ಲಿಂದ ಇಲ್ಲಿವರೆಗೂ ಸುದೀರ್ಘ ಒಂದು ವರ್ಷ ಕಳೀತಾ ಇದೆ. ಈಗಾಗಲೇ ಹರಿಯಾಣ ರಾಜ್ಯದಲ್ಲಿ ವರ್ಗೀಕರಣ ಜಾರಿಯಾಗಿದೆ. ಎಂಪಿರಿಕಲ್ ಡಾಟಾವನ್ನು ತೆಗೆದುಕೊಂಡು ಕೆಲವೇ ದಿನಗಳಲ್ಲಿ, ಎರಡು ತಿಂಗಳಲ್ಲಿ ಹರಿಯಾಣ ರಾಜ್ಯದಲ್ಲಿರುವಂತಹ ಬಿಜೆಪಿ ಸರ್ಕಾರ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿದ್ರು. ಹಾಗೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ, ಏನು ರೇವಂತ್ ರೆಡ್ಡಿ ಅವರ ಸರ್ಕಾರ, ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದ್ರು. ಅನಂತರ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ಚಂದ್ರಬಾಬು ನಾಯ್ಡು ಸರ್ಕಾರ, ಅಲ್ಲಿ ಕೂಡ ಒಳ ಮೀಸಲಾತಿ ಜಾರಿ ಆಯಿತು. ಅದೇ ರೀತಿ ತಮಿಳುನಾಡಲ್ಲಿ ಕೂಡ ಅಲ್ಲಿ ಕೂಡ ಒಳ ಮೀಸಲಾತಿ ನಮ್ಮ ಸಮುದಾಯಕ್ಕೆ, ಅರುಂಧತಿ ಸಮಾಜಕ್ಕೆ ಮೀಸಲಾತಿ ಸಿಕ್ಕಿದೆ. ದಾಸ್ ಆಯೋಗನ ರಚನೆ ಮಾಡಿ, ಎಚ್ ಎನ್ ನಾಮದಾಸ್ ಆಯೋಗದ ರಚನೆ ಮಾಡಿ ನಲವತ್ತು ದಿನಗಳ ಕಾಲ ಕಾಲಾಹರಣ ಮಾಡಿದರು. ಸುಮಾರು ಎರಡು ತಿಂಗಳ ಮೂರು ತಿಂಗಳ ವೇಸ್ಟ್ ದಿನಗಳನ್ನು ಕಳೆದರು. ಒಂದು ವರ್ಷ ಆಗ್ತದೆ. ನಾಳೆ ಆಗಸ್ಟ್ ಒಂದರ ಬಂದ್ರೆ, ಒಂದನೇ ತಾರೀಕು ಬಂದ್ರೆ ಸುಪ್ರೀಂ ಕೋರ್ಟ್ ಕೊಟ್ಟು ಒಂದು ವರ್ಷ ಕಳೆದ್ರು ಕೂಡ ಇವರಿಗೆ ನಾಚಿಕೆ ಮಾನ ಮರ್ಯಾದೆಯಿಂದ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಕುರ್ಚಿಗೆ ಕಚ್ಚಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಸ್ಥಾನ ಎಲ್ಲಿ ಹೋಗ್ತದಂತ ಭಯದಿಂದ ಇವತ್ತು ಡೆಲ್ಲಿಗೆ ದೌಡಾಗಿ ಓಡ್ತಾ ಇದ್ದಾರೆ ಹೈಕಮಾಂಡ್ ಹತ್ರ. ನಿಮ್ಗೆ ಏನಾದ್ರೂ ಪ್ರಜಾಪ್ರಭುತ್ವದ ಈ ಸಮಾಜದಲ್ಲಿ, ಈ ಈ ರಾಜ್ಯದಲ್ಲಿ ಏನಾದ್ರೂ ಇದೆ ಅಂದ್ರೆ ನಿಮ್ಗೆ ಪ್ರಜಾಪ್ರಭುತ್ವ ಮಾಡಬೇಕು, ಪ್ರಜಾ ಪ್ರಜೆಗಳಿಗೆ ಏನಾದ್ರೂ ಸೇವೆ ಮಾಡಬೇಕು ಅಂತ ಮನೋಭಾವ ಇದೆ ಅಂದ್ರೆ ನಿಮಗೆ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯ ಅವರೇ, ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಮಾದಿಗರು ಮುಂದೆ ಬರುವಂತ ದಿನಗಳಲ್ಲಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಮಾದಿಗರು ತಕ್ಕ ಪಾಠ ಕಲಿಸ್ತೀವಿ. ಯಾಕಂದ್ರೆ ಕಾಲಹರಣ ಮಾಡ್ತಾ ಇದೀರಿ. ಈಗಾಗಲೇ ಬ್ಯಾಕ್ಲಾಗ್ ಹುದ್ದೆಗಳು ತುಂಬಾರ್ದು ಮತ್ತು ಮುಂಬಡ್ತಿಗಳನ್ನು ತುಂಬಾರ್ದು, ಮುಂಬಡ್ತಿಗಳನ್ನು ಮಾಡಬಾರ್ದು ಅಂತ ಹೇಳಿ ಹಲವಾರು ಸಲ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ರು ಕೂಡ ಹಾಗೆ ನಿಮ್ಮ ಕಳ್ಳದಾರಿಯಲ್ಲಿ ನಿಮ್ಮ ಕುತಂತ್ರದಿಂದ ಹಾಗೆ ಮುಂದುವರಿಸ್ತಾ ಇದ್ದೀರಿ. ಇದು ಬಹಳ ದುಃಖಕರವಾದಂತ ವಿಷಯ. ಯಾಕಂದ್ರೆ ಮಾದಿಗರಿಗೆ, ಮಾದಿಗ ಜನಾಂಗ ಮಾತಿನ ಮೇಲೆ ಇರುವಂತಹ ಸಮಾಜ, ಈ ಸಮಾಜಕ್ಕೆ ದ್ರೋಹ ಬಗೆದ್ರೆ ನಿಮ್ಮ ಕುರ್ಚಿನೂ ಉಳಿಯುವುದಿಲ್ಲ, ನಿಮ್ಮ ಸರ್ಕಾರ ಕೂಡ ಮುಂದಿನ ದಿನದಲ್ಲಿ ಬರುವುದಿಲ್ಲ. ಇದು ಮಾದಿಗರ ಶಾಪ ತಟ್ಟೆ ತಟ್ಟೆ. ಹಾಗಾಗಿ ರಾಷ್ಟ್ರ ನಾಯಕರು ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಆಗಸ್ಟ್ ಹದಿನೆಂಟರಂದು ಇದೇ ನಮ್ಮ ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿಯಾಗ್ತದೆ, ಮಾದಿಗರ ಮಹಾಯುದ್ಧವನ್ನು ನೀಡುತ್ತೇವೆ. ಹಾಗಾಗಿ ನಾವು ತೆಗೆದುಕೊಳ್ಳುವಂತ ನಿರ್ಧಾರ, ಈಗಾಗಲೇ ಎಲ್ಲ ರಾಜ್ಯಗಳಲ್ಲಿ ಉಸ್ತುವಾರಿಗಳನ್ನು ನೇಮಿಸಿದ್ದೀನಿ ನನ್ನ ರಾಜ್ಯ ಪದಾಧಿಕಾರಿಗಳಿಗೆ, ಅವರವರು ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗಾಗಿ ನಾವು ಆಗಸ್ಟ್ ಹದಿನೆಂಟರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಮೆರವಣಿಗೆ ಇರ್ತದೆ. ಅಲ್ಲಿಂದ ಇಲ್ಲಿವರೆಗೆ ನೇರವಾಗಿ ಫ್ರೀಡಂ ಪಾರ್ಕ್ ಬರ್ತೇವೆ. ಮಾದಿಗರ ಶಕ್ತಿಯನ್ನು ತೋರಿಸಲಿಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಜನ ಸೇರುವಂತಹ ಒಂದು ನಿರೀಕ್ಷೆ ಇದೆ. ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಏನು ಈ ದೇಶದ ಮೊಟ್ಟ ಮೊದಲು ಪ್ರಜೆ ಅಂತ ಹೇಳ್ತೀವಿ, ಒಬ್ಬ ಮಹಿಳೆ ದ್ರೌಪದಿ ಮುರ್ಮು ಅವರು ಕೈಯಿಂದ ಪದ್ಮಶ್ರೀ ಅಂತ ತೆಗೆದುಕೊಂಡ ನಂತರ ಮೊಟ್ಟ ಮೊದಲಿಗೆ ಕರ್ನಾಟಕ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಮಂದಕೃಷ್ಣ ಮಾದಿಗಣ್ಣವರು ನೋಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ವಾಲಂಟಿಯರ್ ಕೂಡ ಬರ್ತಾ ಇದ್ದಾರೆ. ನಾವು ಕೂಡ ಒಂದು ತಿಂಗಳ ಒಂದು ತಿಂಗಳವರೆಗೆ ರಾಜ್ಯ ಪ್ರವಾಸವನ್ನು ಕೈಗೊಂಡು ಹೆಚ್ಚಿನ ಜನಸಂಖ್ಯೆ ಸೇರಿಸಿ ಮಾದಿಗರ ಶಕ್ತಿ ಅಂತೇಳಿ, ಶಕ್ತಿ ಏನಿದೆ ಅಂತೇಳಿ ಈ ಕರ್ನಾಟಕದಲ್ಲಿ ತೋರಿಸಲಿಕ್ಕೆ ನಾವು ಸಿದ್ಧವಾಗ್ತೇವೆ. ನಮ್ಮ ಪ್ರಾಣವನ್ನು ಹೋದ್ರೂ ಪರವಾಗಿಲ್ಲ, ರಕ್ತವನ್ನು ಚೆಲ್ಲಿಯಾದರೂ ಎಸ್ ಸಿ ವರ್ಗೀಕರಣ ಮಾಡಿ ಮಾಡ್ಕೊಳ್ಳೇ ಮಾಡ್ಕೊಳ್ತೀವಿ. ಒಂದು ವೇಳೆ ಮಾಡದೇ ಇದ್ರೆ ಆ ಒಂದು ಮಾದಿಗರ ಮಹಾಯುದ್ಧದಲ್ಲಿ ಏನ್ ಹಾಕ್ತದೆ ಹಾಗೆ ನೋಡೇ ಬಿಡ್ತೀವಿ ನಾವು. ಈ ಮಧ್ಯದಲ್ಲಿ ಪೊಲೀಸರ ಮಧ್ಯೆ ನಮ್ಮ ಮಧ್ಯೆ ಬಹಳ ಘರ್ಷಣೆಗಳಾಗಿದ್ದಾವೆ ಹಲವಾರು ಸಲ. ಆದ್ರೂ ಇವತ್ತು ನಾವು ಯಾವುದೇ ಪೊಲೀಸ್ ಲಾಠಿ ಏಟಿಗೂ ಎದುರುವುದಿಲ್ಲ. ನಾವು ನಿರ್ಭಯ ಮಾದಿಗರು ರೋಡ್ ಬಿಡ್ತೀವಿ, ಪ್ರತಿಭಟನೆ ಮಾಡ್ತೇವೆ. ಬೃಹತ್ ರ್ಯಾಲಿ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ. ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಕರಪತ್ರಗಳನ್ನು ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ಪತ್ರಿಕಾಗೋಷ್ಠಿ ಮೂಲಕ, ತಮ್ಮ ಮೂಲಕ, ಮಾಧ್ಯಮದ ಮೂಲಕ ಸಮ ಸಮಾಜಕ್ಕೆ ಸಂದೇಶ ನೀಡುವುದರ ಜೊತೆಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಮಾನ್ಯ ಪತ್ರಿಕರ್ತ ಪತ್ರಕರ್ತರ ಮಾಧ್ಯಮದ ದಯವಿಟ್ಟು ಮುಖಪುಟದಲ್ಲಿ ಬರುವ ಹಾಗೆ ಬರೀರಿ. ಈ ಸಮಾಜಕ್ಕೆ ತಮ್ಮದು ಒಂದು ಕೊಡುಗೆ ಇದೆ.
ಆತ್ಮೀಯರೇ,
ಅದೇ ನಂಬರ್ ಫೋನ್.
ತಮಗೆ ಗೊತ್ತಿರುವ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತ ಏಳರಿಂದ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಏಕೈಕ ಅಜೆಂಡಾ ಒಳ ಮೀಸಲಾತಿ ವರ್ಗೀಕರಣ. ಇರುವಂತಹ ಮೀಸಲಾತಿಯಲ್ಲಿ ಜನಸಂಖ್ಯಾವಾರು ಮೀಸಲಾತಿಯನ್ನ ವಿಂಗಡಣೆ ಮಾಡಿ ಕೊಡಿ ಅಂತಾರೆ ನಮ್ಮದು ಒಂದೇ ಒಂದು ವಾದ, ಒಂದು ಏಕೈಕ ಅಜೆಂಡದ ಮೇಲೆ ನಾವು ಮೂವತ್ತು ವರ್ಷಗಳ ಒಂದು ಸುದೀರ್ಘವಾದಂತಹ ಹೋರಾಟವನ್ನ ಈ ರಾಜ್ಯದಲ್ಲಿ ಶಾಂತಿಯುತವಾಗಿ ಮಾಡ್ಕೊಂತ ಬಂದಿದ್ದೀವಿ. ನಮ್ಮ ಹೋರಾಟದ ವ್ಯವಸ್ಥಾಪಕ ಅಧ್ಯಕ್ಷರು, ಸಂಸ್ಥಾಪಕ ಅಧ್ಯಕ್ಷರು ಪದ್ಮಶ್ರೀ ಮಂದಕೃಷ್ಣ ಮಾದಿಗ ನಮ್ಮ ರಾಷ್ಟ್ರೀಯ ನಾಯಕರ ನಾಯಕತ್ವದಲ್ಲಿ ಕಳೆದ ಎಂಟು ವರ್ಷಗಳಿಂದ ಕೂಡ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ನರಸಪ್ಪ ದಂಡರವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅನೇಕ ರೀತಿಯಾದಂತಹ ಶಾಂತಿಯುತವಾಗಿ ಹೋರಾಟಗಳನ್ನ ಹಂತ ಹಂತವಾಗಿ ನಾವು ಇವತ್ತು ಮಾಡ್ಕೊಂತ ಬಂದಿದ್ದೀವಿ. ಈ ಹಿಂದೆ ಇದರ ಪ್ರತಿಫಲವಾಗಿ ಸರ್ಕಾರ ಅನೇಕ ಆಯೋಗಗಳನ್ನ ರಚನೆ ಮಾಡುತ್ತೆ. ಅದರ ಒಂದು ಆಯೋಗಗಳಲ್ಲಿ ಮುಖ್ಯವಾದಂತಹ ಆಯೋಗ ಸದಾಶಿವ ಕಮಿಷನ್. ಸದಾಶಿವ ಕಮಿಷನ್ಗೆ ಡಿ ವಿ ಸದಾನಂದ ಗೌಡರು, ಯಡಿಯೂರಪ್ಪನವರು, ಧರ್ಮ್ ಸಿಂಗ್ ಅವರು, ಆಗಿನ ಮುಖ್ಯಮಂತ್ರಿಗಳು ಸಾಕಷ್ಟು ಅನುದಾನವನ್ನ ಸುಮಾರು ಹದಿನೈದು ಕೋಟಿ ರೂಪಾಯಿಗಳನ್ನ ರಾಜ್ಯದಲ್ಲಿ ಖರ್ಚು ಮಾಡಿ ಒಂದು ವರದಿಯನ್ನ ಸರ್ಕಾರ ಕೊಡ್ತಾರೆ. ಹದಿನೈದು ಕೋಟಿ ರೂಪಾಯಿಗಳು ಈ ದೇ ಈ ರಾಜ್ಯದ ಆಸ್ತಿಯಲ್ಲಿ, ಈ ಈ ರಾಜ್ಯದ ಬೊಕ್ಕಸೆಯಿಂದ ಕೊಟ್ಟಂತ ದುಡ್ಡು, ಅದನ್ನ ಒಂದು ಕಡೆ ಮೂಲಗುಂಪು ಮಾಡ್ತಾರೆ. ಇದನ್ನೆಲ್ಲ ಕೂಡ ನಾವು ಪರಿಗಣಿಸಿ ಮತ್ತೆ ಹೋರಾಟಕ್ಕೆ ಸಿದ್ಧವಾದಾಗ ನಮ್ಮ ರಾಷ್ಟ್ರೀಯ ನಾಯಕರ ಒಂದು ಹೋರಾಟ ಆಗಸ್ಟ್ ಒಂದನೇ ತಾರೀಕು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸುಪ್ರೀಂ.